ಅವ್ರಿಗೆ ಕಳ್ಸ್ರಿ, ಅಂಗನವಾಡಿ ಟೀಚರ್ಗಳು ಅವ್ರು ಇರ್ಲಿ, ಮಕ್ಳ ಜೊತೆ ಅವ್ರು ಇರ್ಲಿ, ಕಳ್ಸ್ರಿ.
ಬಿಜೆಪಿ ಮುಖಂಡ ಮಾಡಾಳ್ ಮಲ್ಲಿಕಾರ್ಜುನ್ ರವರ ಹುಟ್ಟುಹಬ್ಬವನ್ನು ಚ ಚನ್ನಗಿರಿ ತಾಲೂಕಿನ ಮಾಡಾಳ್ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾಡಾಳ್ ಮಲ್ಲಿಕಾರ್ಜುನ್ ಬಳಗದ ಅಭಿಮಾನಿ ಬಳಗದ ಕಾರ್ಯಕರ್ತರು ಹಾಜರಿದ್ದರು.
ಚಿಕ್ಕ ತಿನ್ಸು, ಬಾಯಿ ಸಣ್ಣದು.
ತಳಪಿ.
ಯಾಕೆ ಅಳ್ತಾ ಇತ್ತಿದ್ದು?
ಸಂತೆಬೆನ್ನೂರು ಅಭಿಮಾನಿ ಬಳಗದ ವತಿಯಿಂದ ಶುಭಾಶಯಗಳು. ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಆ, ಎಲ್ಲ ಚನ್ನಗಿರಿ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಜನತೆಗೆ ತಾವು ಏನು ಹೇಳಕ್ ಬಯಸ್ತೀರಾ ಸರ್?
ಮಳೆ ಬೆಳೆ ಚೆನ್ನಾಗಾಗಲಿ ಇಡೀ ನಮ್ಮ ಈ ಭಾಗದ ಜನಕ್ಕೆ, ಮತ್ತು ಯಾವುದೂ ಕಷ್ಟ ಬರದೇ ಇರೋ ಹಾಗೆ ದೇವರು ಸುಖ ಸಮೃದ್ಧಿಯನ್ನು ಈ ಭಾಗದ ಜನಕ್ಕೆ ಕೊಡಲಿ ಅಂತೇಳಿ ದೇವರಲ್ಲಿ ಬೇಡ್ಕೊಳ್ತೀವಿ.
ಸರ್, ಹಿಂದೆಲ್ಲ ಹುಟ್ಟುಹಬ್ಬಗಳನ್ನು ತುಂಬ ಅದ್ದೂರಿಯಾಗಿ ಆಚರಣೆ ಮಾಡ್ತಿದ್ರಿ, ಯಾಕೆ ಸರ್ ಸರಳವಾಗಿ ಆಚರಣೆ ಮಾಡ್ತಾರೆ?
ಇಲ್ಲ, ಈಗಲೂ ಕೂಡ ಅದ್ದೂರಿಯಾಗಿ ಆಚರಣೆ ಮಾಡಿದ್ದಾರೆ. ನಾನು ಯಾರಿಗೂ ಆಚರಣೆ ಮಾಡ್ಕೋಬೇಕು ಅಂತ ಹೇಳಲ್ಲ. ಅವ್ರು ಸ್ವಇಚ್ಛೆಯಿಂದ ಬಂದು ಮನೆ ಹತ್ರನೇ ಮಾಡೋಣ ಈ ಸರಿ ಅಂತೇಳಿ ಎಲ್ಲರೂ ಅದ್ದೂರಿನ ಪ್ರತಿ ವರ್ಷನೂ ಇದೇ ಸಡಗರ ಇರ್ತದೆ, ಇದೇ ರೀತಿ ಮುಂದುವರಿತದೆ. ದೇವರು ಎಷ್ಟು ವರ್ಷ ಆಯಸ್ ಕೊಟ್ಟಿರ್ತಾರೆ ಅಷ್ಟು ವರ್ಷ, ಜನರ ಪ್ರೀತಿ ಎಷ್ಟು ವರ್ಷ ನಾವು ಇರೋವರೆಗೂ ಇರ್ತದೆ, ಅಷ್ಟು ವರ್ಷ ಇದು ಮುಂದುವರಿತಾನೆ ಇರ್ತದೆ.
ಸರ್ಕಾರದ ಒಂದು ಈ ಗ್ಯಾರಂಟಿ ಯೋಜನೆಗಳಾಗಲಿ ಅಥವಾ ಒಂದು
ಈಗ ನಿಲ್ಲಿಸಬೇಕು ಅಂತ ಮಾತಾಡ್ತಿದ್ದಾರೆ.
ಅದ್ರ ಬಗ್ಗೆ ತಾವೇನು ಹೇಳ್ತೀರಿ?
ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿನ್ನೆ ಸಿದ್ದರಾಮಯ್ಯನವರು ಕೇವಲ ನಾವು ಮತಕ್ಕೋಸ್ಕರ ಅಲ್ಲ, ಸಾಮಾಜಿಕ ಸಮಾನ ಸಮಾನತೆಗೋಸ್ಕರ ನಾವು ಈ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದ್ದು ಅಂತ ಹೇಳಿರೋದ್ರಿಂದ ಅದು ಸ್ವಾಗತಾರ್ಹ. ಬೇರೆ ಆಡಳಿತ ವೈಫಲ್ಯಗಳು ಏನೇ ಇದ್ರೆ ಇವತ್ತು ನಾನು ಹುಟ್ಟಿದಬ್ಬ ಇರೋದ್ರಿಂದ ಯಾರ ಬಗ್ಗೆನೂ ಟೀಕೆ ಮಾಡೋದಕ್ಕೆ ನಾನು ಇಷ್ಟಪಡೋದಿಲ್ಲ. ಹಾಗಾಗಿ ಎಲ್ಲರೂ ನಾವೆಲ್ಲರೂ ಸುಖ ಸಂತೋಷದಿಂದ ದಾಪುಗಾಲಿಡಬೇಕು ಪ್ರಗತಿ ಪರವಾಗಿ ಅಂತ ಆ ಭಾವನೆ ಇರೋದ್ರಿಂದ, ಈ ದೇಶಭಕ್ತರೆಲ್ಲರೂ ಒಂದಾಗಬೇಕು ಅನ್ನೋ ಭಾವನೆ ಇರೋದ್ರಿಂದ ಇವತ್ತು ಯಾರ ಬಗ್ಗೆನೂ ಟೀಕೆ ಮಾಡೋದಿಲ್ಲ.